ಹಾಯ್ ಬಾಗೇಪಲ್ಲಿ ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೋಡಿ, ನಮ್ಮ ಒಂದು ಹೊಸ ವರ್ಷವನ್ನು ಮೊದಲು ರಂಗೋಲಿಯೊಂದಿಗೆ ಈ ರೀತಿಯಾಗಿ ಆಚರಣೆ ಮಾಡೋದಕ್ಕೆ ಮೊದಲೇ ತಯಾರಿಯಾಗಿ ರಾತ್ರಿ ಹಾಕಿದ್ದೇನೆ. ಈ ಒಂದು ರಂಗೋಲಿಯನ್ನು ನೋಡಿ ನೀವು ಚೆನ್ನಾಗಿದೆಯಾ ಇಲ್ವಾ ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ, ಹಾಗೆ ನಮ್ಮ ಒಂದು ಅಂಗಳದ ಒಂದು ಪರಿಚಯ, ಹಾಗೆ ಹಸಿರು ಗಿಡಗಳಿಂದ ತುಂಬಿರುವಂಥ, ಅದರ ಗಿಡಗಳೆಲ್ಲ ಒಡೆದಾಕ್ಬಿಟ್ಟಿದ್ದೀನಿ. ಹಾಗೆ ಈಗ ಬೆಳೀತಾ ಇದೆ ನೋಡಿ, ಸುಂದರವಾದಂಥ ಒಂದು ಪರಿಸರವನ್ನು ನೋಡ್ತಾ, ಹಾಗೆ ಬೃಂದಾವನ, ಬೃಂದಾವನದಲ್ಲಿ ಮುಕ್ಕೋಟಿ ದೇವತೆಗಳು ವಾಸವಾಗಿರ್ತಾರೆ. ಹಾಗೆ ಎಲ್ಲಿ ಬೃಂದಾವನ ಇರುತ್ತೆ ಅಲ್ಲಿ ನೆಗೆಟಿವ್ ಬರಲ್ಲ, ಎಲ್ಲ ಪಾಸಿಟಿವ್ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳಿ ಒಂದು ಎಲ್ಲ ವೇದಗಳಲ್ಲಿ ಇರುವಂಥ ಒಂದು ವಿಚಾರ ನಿಮಗೆಲ್ಲ ತಿಳಿದಿರೋದೆ. ಹಾಗೆ ಪ್ರಿಯ ವೀಕ್ಷಕರೇ, ನೋಡಿ, ಬಣ್ಣಗಳನ್ನು ನಾವು ತಿರುವಣ್ಣಾಮಲೈ ಒಂದು ದೇವಸ್ಥಾನಕ್ಕೆ ಹೋದಾಗ ನಮ್ಮ ಎರಡು ಬಸ್ಸಿನವರು ಸಹ ಈ ರೀತಿಯಾಗಿ ಎಲ್ಲ ಕೊಂಡ್ಕೊಂಡು, ಅವನಿಗೆ ಕೊಂಡ್ಕೊಂಡ ಮೇಲೆ ಅವನಿಗೆ ಎಷ್ಟು ಸಂತೋಷ ಆಯಿತು ಅಂದರೆ ಹೇಳೋಕ್ಕೆ ತೀರದು. Hi everyone, welcome back to our channel. ಹೊಸ ವರ್ಷದ ಒಂದು ವಿಶೇಷವಾದಂಥ ಒಂದು ದಿನವಾಗಿದೆ. ಈ ದಿನವನ್ನು ಹಬ್ಬದಂತೆ ಸಂಭ್ರಮದಿಂದ ಆಚರಿಸುತ್ತಾರೆ. ಹೊಸ ವರ್ಷವನ್ನು ಜನವರಿ ಒಂದರಂದು ಆಚರಿಸುತ್ತಾರೆ. ಇದು ಆಂಗ್ಲ ವರ್ಷದ ಆರಂಭವಾಗಿದೆ. ಹೊಸ ವರ್ಷ ನಮ್ಮ ನಮ್ಮ ಜೀವನಕ್ಕೆ ಹೊಸ ಜೀವನಕ್ಕೆ ಹೊಸ ಹೊಸ ಸಂತೋಷ ತರುತ್ತದೆ. ಹೊಸ ವರ್ಷವು ಹೊಸ ಜೀವನದ ಆರಂಭವಾಗಿದೆ. ಜನರು ಹೊಸ ವರ್ಷದ ಸಂಕಲ್ಪಗಳನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಅವ್ರಿಗೇನೇನು ಇಷ್ಟ ಇದೆ, ಏನೇನು ಸಂಕಲ್ಪ ಆಗಬೇಕು, ಏನು ಅಂದ್ಕೊಂಡಿದ್ದಾರೆ, ಅದನ್ನು ದೇವರ ಹತ್ರ ಹೋಗ್ಬಿಟ್ಟು ಅವರು ಬೇಡ್ಕೊಳ್ತಾರೆ. ಎಲ್ಲರೂ ಹೊಸ ಆಸೆಗಳನ್ನು ಮತ್ತು ಕನಸುಗಳೊಂದಿಗೆ ಹೊಸ ವರ್ಷವನ್ನು ಆರಂಭಿಸುತ್ತಾರೆ. ಸ್ನೇಹಿತರು ಮತ್ತು ಬಂಧುಗಳು, ವಿದ್ಯಾರ್ಥಿಗಳು ಪರಸ್ಪರ ಶುಭಾಶಯಗಳನ್ನು ಹೇಳುತ್ತಾರೆ. ಈ ಹೊಸ ವರ್ಷ ಎಲ್ಲರಿಗೂ ಶಾಂತಿ, ಆರೋಗ್ಯ ಮತ್ತು ನೆಮ್ಮದಿ, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, please subscribe. I love you all ಅಂತ ಹೇಳ್ತಾ, ಹಾಗೆ ನೋಡಿ, ಈ ಒಂದು ಪೂಜೆಯನ್ನು ಈ ರೀತಿಯಾಗಿ ಮಾಡಿದ್ದೇನೆ. ದೇವರಿಗೆ ಬಾಳೆಹಣ್ಣು ಮತ್ತು ಹಾಲನ್ನು ಮತ್ತು ವಿವಿಧ ರೀತಿಯ ಅಂದರೆ ಗುಲಾಬಿ ಹೂವು ಮತ್ತು ಶಾಮಂತಿಗೆಗಳನ್ನು ಅರ್ಪಿಸಿ ದೇವರಿಗೆ, ಅಂದರೆ ನಮ್ಮ ದೇಶವನ್ನು ಕಾಯುತ್ತಿರುವಂಥ ಯೋಧರು, ದಾದಿಗಳು, ಡಾಕ್ಟ್ರುಗಳು ಯಾರು ನಮಗೋಸ್ಕರ ತ್ಯಾಗವನ್ನು ಮಾಡ್ತಾರೋ ಅಂಥವರೆಲ್ಲರಿಗೂ ದೇಶ ಚೆನ್ನಾಗಿರಲಿ, ಆರೋಗ್ಯ ಭಾಗ್ಯ ಆಯುಷ್ಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. I love you all. ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಈ ಒಂದು ವಿಡಿಯೋವನ್ನು ನೋಡಿದ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿನಾಗಿ ಲೈಕ್ಗಳನ್ನು ಮಾಡ್ತಾರೆ ಮತ್ತು ಅವರು ಕಾಮೆಂಟನ್ನು ಮಾಡ್ತಾರೆ. ದಯವಿಟ್ಟು ನೀವು ಎಲ್ಲರೂ ನೋಡಿದ ನಂತರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳಿ.